ಏಯ್ಯಪ್ಪ ಏನು ಕಾಟಿದಾವೆ ಇವು ಇವು ಮೆಣಸಿನ್ಕಾಯಿ ನಿನ್ನೆನ ಒಣಗಿಸಿಟ್ಟಿನಿ ಇವತ್ತು ಸ್ವಲ್ಪ ಸುಡೋ ಸುಡೋ ಬಿಸಿಲೈತೆ ಪುಟ್ಟಿನ ಬಿಸಿಲಿ ಇಡ್ತೀನಿ ತಡಿ ಅತ್ತೆ ಹೊಲ್ದಿನ ಬಂದು ಖಾರದ ಪುಡಿ ಕುಕ್ಕೊಂಡು ಬರೋಕೆ ಹೋಗ್ತೀನಿ ಅಂತ ಅಂದಿದ್ದಾರೆ ಬಿಸಿಲಿಗಿಟ್ರೆ ಆಮೇಲೆ ಚೀಲ್ದೊಳಗೆ ಹಾಕಿಡೋಕೆ ಬರ್ತೈತಿ ಕೋಳಿ ಎತ್ಲಾಗೋದು ಇವು ಕೊ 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 ಅಲ್ಲಿ ಹೊಲ್ದಲ್ಲಿ ಏನಾದರೂ ಹೋಗಿದಾವ ನೋಡಿದ್ನಿ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಎಲ್ಲೂ ಹೋದ್ವು ಇವು ಕೊ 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 ದಿನ ಮನೆ ಹತ್ರ ಕೈ ಇರ್ತಿದ್ವು ಇವತ್ತೆಲ್ಲೋಗಿದ್ದಾವೇನು ಚಲೋ ತಗೋ ಹೋಗಿದ್ದಿಲ್ಲ ಅಂದಿದ್ರೆ ಇಷ್ಟೋ ತನಕ ಜೋಳನೆಲ್ಲ ಕೆದರೆ ಕೆದ್ರೆ ಚಲೋ ಪಿಲ್ಲಿ ಮಾಡಿಡು ಹ್ಞೂ ಈಗ ಒಳಗೆ ಹೋಗಿ ಬಿಸ್ಸಿಟ್ಟು ಕೆಲಸ ಮಾಡ್ಕೋಬೋದು ನಾನು ಬೆಳಗಿಂದ ನಮ್ಮ ಮನೆಗೆ ಎಷ್ಟು ಕೆಲಸ ಮಾಡಿದ್ರು ಕೆಲಸನ ಮುಗಿಯಲ್ಲ ನೋಡ್ರಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಇದ್ದೇ ಇರ್ತಾವ ಮೊದಲು ಹೋಗಿ ಬೇಬೇ ಕೆಲಸ ತಡಿ ಗಿರಿಜಾ ಯಾಕೆ ವಾಪಸ್ ಬರ್ತಾ ಇತ್ತು ಮತ್ತೆ ಕರೆಂಟ್ ಗಿರಟೋಗಿದ್ದಾವೇನು ಪಾಪ ಎಷ್ಟೋ ತನಕ ಇತ್ತು ಇವಾಗ ಹೋಗಿದ್ವು ನೋಡಿ ಕರೆಂಟ್ ಏನು ಮಾಡಿದ್ರೆ ಏನು ಈ ಹಳ್ಳಿಗಳಲ್ಲಿ ಕರೆಂಟ್ ಯಾವಾಗ ತೆಗಿತಾರ ಯಾವಾಗ ಆಗ್ತಾರೋ ಒಂದು ಗೊತ್ತಾಗಲ್ಲ ಕೇಳಿ ನೋಡ್ತೀನಿ ಅವರು ಗಿರ್ಜಕ್ಕ ಯಾಕೆ ಏನಾಯ್ತು ಪುಟ್ಟಿ ಪುಟ್ಟಿಟ್ಟು ಬರತ್ತೆಲ್ಲ ಕರೆಂಟ್ ಇಲ್ಲ ಹ್ಞೂ ಸರೋಜಾ ಕರೆಂಟ್ ಹೋಗ್ಬಿಟ್ಟಿದ್ವ ನನ್ ಗೆರ್ನಿಗೆ ಹೋಗೋಷ್ಟ್ರಲ್ಲ ಅಂದ್ರ ಪಪ್ಪ ಕನ್ನತಿದ್ದು ಅಂತ ಹೇಳಿದ್ದೀನಿ ನೀನು ಅಷ್ಟರಲ್ಲಿ ಹೋಗ್ಬಿಟ್ಟಿದ್ದವು ಹೇಳಿ ಬಂದೀನಿ ಕರೆಂಟ್ ಬಂದ್ರೆ ಮೊದಲು ನಂದು ಹಾಕಿಡ ಜ ನಾನು ಹೊಲಕ್ಕೆ ಹೋಗ್ಬೇಕಂತ ಹೇಳೀನಿ ಏನೇನು ಮಾಡ್ತಿದ್ದೆ ಏನು ನಿಮ್ಮ ಮನೇಲಿ ಇರ್ತೀನಿ ಕರೆಂಟ್ ಬಂದ ತಕ್ಷಣ ಬರ್ತೀನಿ ಒಂಚೂರು ಹಾಕಿಡು ಅಂತ ಹೇಳೀನಿ ಹ್ಞೂ ಅಂತ ಹೇಳೈತೆ ಅಲ್ಲಿ ನೋಡಿದ್ರೆ ಅವು ಎಣ್ಣೆ ಕಬನೂ ಡಬ್ಬಿ ಇರಲ್ಲ ಅವು ಒಂದು ಐದಾರಿದಾವ್ ಒಂದು ಸಿಲ್ವರ ಡಬ್ಬಿ ಗೋರಜ್ಜಿಯವರು ಸೇನಪ್ಪ ಚಂದ್ರಜ್ಜಿ ಯಾರ್ಯಾರು ಇಟ್ಟಿದಾರಂತೆ ಅವರೇನು ಇಲ್ಲೇ ಮನೆ ಐತೆ ನಡೀತೈತೆ ನಾನು ಅಷ್ಟು ದೂರದಿಂದ ನಡ್ಕೊಂಡು ಬನ್ನಿ ನವಯವ ಅದಕ್ಕೆ ಆ ಕೆಡಜ್ಜ ಅಂತ ಹೇಳಿನಿ ನೋಡೋಣ ಭಾಳ ದಿನ ಐತೆ ನಿಮ್ಮತ್ತೆಗೂ ಮಾತಾಡ್ತಂಗೆ ಆಗ್ತದೆ ಅಂತ ಬಂದಿನವ್ರು ಹೌದೇನು ಕರೆಂಟ್ ಹೋದ್ಮೇಲೆ ಹೋಗುವಂತೆ ಬಾ ಬರಕ ಒಳಗೆ ಭಾಳ ದಿನ ಐತಿ ಎಲ್ಲಿ ಬಂದೇ ಇಲ್ಲ ನಮ್ಮ ಮನೆ ಕಡೆ ಅತ್ತೆಯರು ಹೊಲಕ್ಕೆ ಹೋಗಿದ್ದಾರೆ ಬಾ ಒಳಗೆ ಹ್ಞೂ ನವಯವ ಬರೋಕೆ ಆಗಲಿಲ್ಲ ನೋಡಿ ಏನು ಮಾಡೋದು ಹಬ್ಬ ಅದು ಇದು ಕೆಲಸ ಇರ್ತಾವ ಪುರುಸತ್ತಾ ಇರಲಿಲ್ಲ ಅದಕ್ಕೆ ಇವತ್ತು ನೋಡು ನಿಮ್ಮ ಮನೆ ಕಡೆಗೆ ಬರ್ಬೇಕಂತ ಕರೆಂಟ್ ಹೋಗಿದ್ದಾವೆ ಇವು ಬಂದೆ ಬನ್ನಿ ನೋಡಿ ಹೊಲ ಕಡೆ ಏನು ಮಾಡೋಕೆ ಹೋಗಿದ್ದಾರೆ ಇವಾಗ ಹೊಲ ಕಡೆಗೆ ಹತ್ತಿ ಬಿಡ್ತಕ್ಕೆ ಹೋಗಿದಾರಕ್ಕ ನಾನು ಮತ್ತೆ ಇಲ್ಲಿ ಒಬ್ರು ಇರಬೇಕಲ್ಲ ನಾನು ಹೋಗ್ತಿದ್ನಿ ಜೋಳ ಒನ್ ಮನೆ ಕೆಲಸ ಇತ್ತು ಅದಕ್ಕೆ ಹೋಗ್ಲಿಲ್ಲ ಮೆಣ್ಸಿನ್ಕಾಯಕೋಯ್ದು ನಮ್ದೊಂದು ಎಮ್ಮೆ ಬೇರೆ ಈದ್ ಬಿಟ್ಟೈತೆ ಕರ ಐತೆ ಮನೆ ಹತ್ರ ಒಬ್ರು ಇರಲೇಬೇಕು ಅದಕ್ಕೆ ಮನೆಗೆ ಇದ್ನಿ ನೋಡಿ ನಾಲ್ಕೈದು ಮಂದಿ ಕೂಲಿಯರ್ ಸಿಕ್ಕಿದ್ರ ಮತ್ತೆ ಆಮೇಲೆ ಸಿಗಲ್ಲ ಕೂಲಿಯರು ಅದಕ್ಕೆ ಇವತ್ತು ಸಿಕ್ಕಿದಾರಂತ ಅತ್ತೆ ಕರ್ಕೊಂಡು ಹೋಗೈತೆ ಅತ್ತೆ ಮತ್ತೆ ಇವಳು ರೂಪ ಎಲ್ಲರೂ ಹೋಗಿದಾರೆ ಹೌದೇನು ಚಲೋ ತಗೋ ಕೂಲಿಯರ್ ಸಿಕ್ಕಾಗಲೇ ಕೆಲಸ ಮಾಡ್ಕೋಬೇಕಿಲ್ಲ ಅಂದ್ರೆ ಆಮೇಲೆ ಸಿಗೋಲ್ಲ ಇವು ಭತ್ತ ಕೊಯ್ಯೋದು ಅದು ಇದು ಸೀಸನ್ ಬಂದ್ರೆ ಆ ಕಡೆ ಈ ಕಡೆ ಹೋಗ್ಬಿಡ್ತಾರೆ ಅದಕ್ಕೆ ನಾನು ಇವತ್ತು ಒಳ ಕಡೆ ಹೋದ್ರೆ ನೋಡಿ ಬರೋಣ ಅಂತ ಅಂದ್ಕೊಂಡು ನಮ್ಮದು ಭತ್ತ ಕೊಯ್ಯೋಕೆ ಬಂದೈತೇನು ಹೋಗಿ ಒಂದಿನ ನೀನು ಬರ್ಬೇಕು ನೋಡು ಹ್ಞೂ ಬರ್ತೀನಿ ನೀನು ಎಲ್ಲಿ ಬರ್ತೀವಿ ಬಿಡು ಸರೋಜಾ ನೀನು ಬಂದರೂ ನೀವು ಮತ್ತೆ ಬರೋಕೆ ಬಿಡ್ಬೇಕಲ್ಲ ಮನೆಗೆ ಕೆಲಸ ಅವು ಇವು ಅಂದ್ಕೊಂಡು ಏನಾದರೂ ಒಂದು ನೆಪ ಹೇಳ್ತೀನಿ ನಿಮ್ಮತ್ತೆ ಈ ವರ್ಷ ಹೇಳ್ತೀನಿ ನಿಮ್ಮ ಮತ್ತೆ ಕಳ್ಸಂತ ನೋಡೋಣ ಏನು ಕಳ್ಸ್ತೈತ ಏನು ಮಾಡ್ತೈತಾ ಏನು ಮುನ್ನಡಿ ಹೋಗೋಣ हम्म हा बारखा ना नोड आता बसल अय बसार चिर नोड अग्लेला बसलाग निको अनसत अब्ब बेन चळात मुंजाने मंजु अंग बीत चळिअंद्राई का नोड्री चळ चळ इव्ह इला कुंदर नोड नंत बरबंद्रोग बंद चळ चळ चळिंतर ಹ್ಮ್ ಭಾರಿ ಚಳಿ ಬೀಳತ್ತೈತೆ ನಿಮ್ದು ಅಂದ್ರೆ ಅಕ್ಕಪಕ್ಕ ಮನೆ ಇದ್ದಾವೆ ಅಷ್ಟು ಚಳಿ ಅನ್ಸಲ್ಲೇನು ನಮ್ದು ಇಲ್ಲಿ ಪಕ್ಕದಲ್ಲೇ ಹೊಲ ಐತಲ್ಲ ಹಂಗ ತನ್ನ ಗಾಳಿ ಬೀಸ್ತಾ ಇರ್ತೈತೆ ನೋಡಿ ಬೆಳಗ್ಗೆ ಕಸ ಕುಡ್ಸಕ್ ಬಂದಿರ್ತೇನಲ್ಲ ಅವಾಗ ಕೈಕಾಲೆಲ್ಲ ಹಂಗ ತನ್ನ ಗಾಳಿರ್ತಾವ ನೋಡ್ರಿ ಅವಾಗವ ಇಷ್ಟು ಚಳಿ ನಾನು ಅದಕ್ಕೆ ಈಗ ಜೋಳವನ ಹಾಕೊಂತ ಬಿಸಿಲಿ ಪಾಯಿಸ್ತಿದ್ನಿ ನೋಡಿ ಬಾರಕ ಒಳಗೆ ಹೋಗಂಬಾ ಚಾ ಮಾಡ್ತೀನಿ ಬಾ ಎಲ್ಲ ಹಂಗ ಹರಡಿರೋದೈ ನೋಡಿ ಏನು ಅನ್ಕೊಳಕ್ ಹೋಗ್ಬೇಡಕ್ಕೆ ನಾನು ಮತ್ತೆ ಮುಂಜಾನೆಯಿಂದ ಹೊರಗ ಇದ್ದೀನಿ ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಬಿಡು ನಮ್ಮ ಮನೆಗೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ಕೊಂಡು ನಾನು ಏನು ಇನ್ನು ಕೆಲಸ ಮಾಡಿಲ್ಲ ನೋಡು ಒಳಗಿಂದ ಏನು ಕೆಲಸ ಆಗಿಲ್ಲ ಇನ್ನು ಹೊಲ ಕಡೆಗೆ ಹೋಗೋರಿಗೆ ಅಡಿಗೆ ಎಲ್ಲ ಮಾಡ್ಕೊಟ್ಟು ಹೊರಗ ಇದ್ದೀನಿ ನೋಡಿ ಅಯ್ಯಯ್ಯ ಏನಾಗೋಲ್ಲ ಬಿಡು ಸರೋಜ ನಾನೇನು ಅನ್ಕೊಳ್ಳಿ ಅಷ್ಟಕ್ಕೂ ಹೊಲ ಮನೆ ಇರೋ ಮನೆ ಅಂತಂದ್ರೆ ಅವು ಇವು ಇದ್ದೇ ಇರ್ತಾವೆ ಇಡ್ಬೇಕು ಅವನೆಲ್ಲ ಅದ್ರ ಬಗ್ಗೆ ಚಿಂತೆ ಮಾಡ್ಕೊತ ಕೂತ್ರ ಏನು ಕೆಲಸ ಆಗೋಲ್ಲ ಹೊರಗಿಂದ ಏನಾಗಲ್ಲ ನಡಿ ಗಿರಿಜಕ್ಕ ಇಲ್ಲಿ ಕುರ್ಚಿ ಐತ್ ನೋಡ್ ಕುಂದ್ರ ಚಾ ಮಾಡ್ಕೊಂಡ್ ಬರ್ತೇನೆ ಕುರ್ಚಿ ಗಿರ್ಚಿ ಏನು ಬೇಡ ಸರೋಜ ನೆಲದ ಮೇಲೆ ಕುಂತ್ರನ ಸಮಾಧಾನ ನನಗೆ ಚಳಿನೂ ಐತೆ ಒಲೆ ಮುಂದೆ ಕುಂದ್ರತೇನೆ ನಡಿ ಹ್ಮ್ ಆಯ್ತ್ ಬಾ ಗಿರಿಜಕ್ಕ ಕೆಳಗ ಕುಂದ್ರತೇ ಅಲ್ಲ ಮನೆ ಆದ್ರೂ ತಗೋ ಇರ್ಲಿ ತಗೊಳವ ನಡೀತೈತೆ ಎಲ್ಲ ಹಂಗಂಗ ರೆಡಿ ಇರೋದೈತೆ ಪಾತ್ರೆ ತೊಳೆಯೋದವ್ ಇನ್ನು ಏನೇನೂ ಮಾಡಿಲ್ಲ ನಾನು ಒಂದ್ ಸ್ವಲ್ಪ ಜೋಳ ಒಣ ಹಾಕೊಂತ ಹೊರಗ ಇದ್ನಿ ಎಲ್ಲ ಹರಡಿ ಇರೋದು ಹಂಗ ಐತವ ಅಲ್ಲ ಸರೋಜಿ ಅವಾಗಿಂದ ಮನೆ ಹರಡಿರೋದೈತೆ ಅನ್ನತಿ ಮತ್ತೆ ಊಟ ಮಾಡಿರೋ ಪಾತ್ರೆಗಳು ತಟ್ಟೆಗಳು ಅವಾಗ ತೊಳ್ಕೊಂಡು ಬಂದಿಡ್ಬೇಕಂತ ಏನು ನೇಮ ಇಲ್ಲ ತಗೋ ಮತ್ತು ಜೋಳವನ್ನು ಹಾಕೋಂಥ ಹೊರಗಿದ್ದೆ ಮಾಡ್ಕೊಂಡಿಲ್ಲ ಏನೋ ಬಿಡು ಅನ್ಕೋತಾರೆ ನೀನು ಯಾಕೆ ಹಂಗೆ ಅನ್ಕೋತಿ ನಮ್ಮ ಮನೆಗೂ ಹಿಂಗ ಬಿದ್ದಿರ್ತಾವೆ ತೊಳ್ಕೊಂಡು ಬಂದ್ರೆ ಸ್ವಚ್ಛಕ ಅಂತೈತೆ ಏನಾಗಲ್ಲ ತಗೋ ಹಳ್ಳಿ ಮನೆಗಳಲ್ಲಿ ಇಷ್ಟ ಮತ್ತು ಏನೋ ಆರ್ ಸಿ ಸಿ ಇರ್ತಾವಲ್ಲ ಆ ಸ್ವಚ್ಛ ಕಾಣ್ತೈತಿ ಈ ಹಳ್ಳಿ ಮನೆಗಳಲ್ಲಿ ಮತ್ತು ಹಿಂಗೆ ಕಾಣಿಸೋದು ಏನು ಮಾಡೋಕ್ಕಾಗಲ್ಲ ಮತ್ತು ಗ್ಯಾಸ್ ಕಟ್ಟಿ ಯಾವ ಕಟ್ಕೊಂಡ್ಬಿಟ್ಟಿದ್ದೀರಿ ಗೀಸ್ ತರೋ ಪ್ಲಾನಿಂಗ್ ಐತಾ ಏನು ಹೂನಕ್ಕ ಗ್ಯಾಸ್ ನಮ್ಮ ನಮ್ಮನೆಯವ್ರ ಪಾಪ ಅದೇ ಗತೇಲೆ ಎರಡು ಸಿಮೆಂಟ್ ಚೀಲ ಒಂದು ಒಂದ್ ಕಡಪಾಕಲ್ ತಂದು ಗ್ಯಾಸ್ ಕಟ್ಟೆ ಕಟ್ಟಿದ್ರು ನಮ್ಮ ಅತ್ತೆ ಇದನ್ನ ನೋಡಿ ಇದು ಯಾಕಪ್ಪ ಕಟ್ಟಿದೀರಾ ಹಿಂಗೆ ಏನು ಪಾತ್ರೆ ಸಾಮಾನುಗಳು ಇಡೋ ಕಟ್ಟಿದ ಏನೋ ಸುಮ್ಮನೆ ಆಗಿದ್ರು ನಮ್ಮ ಮನೆಯವರು ತರಾಕ್ ಹೋಗೋದಿನ ಅಮ್ಮ ಗ್ಯಾಸ್ ತರ್ತೀವಿ ಇಷ್ಟಿಷ್ಟು ಮತ್ತು ದುಡ್ಡಿನ ವ್ಯವಹಾರ ಇಲ್ಲ ಅವ್ರ ಅಮ್ಮನ ಹತ್ರನಲ್ಲ ಹೇಳಿದರು ಅಯ್ಯೋ ಗ್ಯಾಸ್ ಎಲ್ಲ ಏನು ಬೇಡ ಬಿಡಪ್ಪ ಹೊಲದಲ್ಲಿ ಎಷ್ಟೋ ಕೊಂಡು ಕಟ್ಟಿಗೆ ಇದ್ದಾವೆ ಅವನ್ನ ಖಾಲಿ ಮಾಡ್ರಿ ಸಾಕು ಏನಕ್ಕೆ ಅದು ಗ್ಯಾಸ್ ಬ್ಲಾಸ್ಟ್ ಆಗುತ್ತಂತ ಮತ್ತೆ ಯಾಕೆ ಬೇಕು ನೆಮ್ಮದಿಯಿಂದ ಒಲೆ ಮೇಲೆ ಮಾಡೋದು ಕಲೀರಿ ಅಂತ ಬೈತು ಅದಕ್ಕೆ ನಮ್ಮ ಮನೆಯವರು ವಾದ ಮಾಡಿದರು ಯಾರಾದರೂ ಬೇಕು ಬಂದ್ರ ಬಂದು ಒಲೆ ಹಚ್ಚಿ ಚಹಾ ಮಾಡ್ಕೊಡೋದು ಲೇಟ್ ಆಗ್ತೈತಮ್ಮ ಅದಕ್ಕೆ ತಗೊಂಡು ಬರ್ತೀನಿ ಅಂತಂದ್ರು ನಮ್ಮ ಮತ್ತೆ ಏನು ಮಾಡಿದ್ರು ಥರ ಕೊಡ್ಲಿಲ್ಲ ಅವತ್ತು ಅಯ್ಯಯ್ಯೋ ಏನು ಮಾಡೋದು ಬಿಡು ಆಮೇಲೆ ನಮ್ಮ ಮನೆಯವ್ರು ಬಂದು ಇರಲಿ ಇರ್ಲಿ ಗುಡು ಸರೋಜಾ ಹೊಸ ಮನೆ ಕಟ್ತೀವಲ್ಲ ಅವಾಗ ತಂದ್ರ ಆಯ್ತು ಇವಾಗ ಮತ್ತು ಮಾಡ್ಕೊಂಡು ಹೋಗ್ರಿ ಏನು ಮಾಡೋಕ್ಕಾಗಲ್ಲ ಎಲ್ಲ ಅಮ್ಮನ ಕೈಯಾಗೈತೆ ನಾವು ಏನು ಅನ್ನೋಕ್ಕಾಗಲ್ಲ ಅದಕ್ಕ ನಾನು ಸುಮ್ಮನೆ ನಾನಾದರೆ ಏನು ಮಾತಾಡೋಕ್ಕಾಗುತ್ತಕ್ಕ ಹೌದೇನು ನಿಮ್ಮ ಅತ್ತೆ ಬಿಡು ಜಿಪುನೇ ಐತ್ ಸ್ವಲ್ಪ ತಂದಿದ್ರೆ ಆಗೋದವ ಯಾರಿಗೋಸ್ಕರ ದುಡಿತಾರೆ ಮನೆಯಲ್ಲಿ ಇಷ್ಟು ಮಂದಿ ಇದ್ದಾರ ಮತ್ತು ಗಡ ಗಡ ಆಗಬೇಕಲ್ಲ ಆಗ್ಬೇಕಲ್ಲ ಅದು ಬೇಡ ದುಡ್ಡಿನ ತರೋದ್ ಬೇಡ ಫ್ರೀ ಗ್ಯಾಸ್ ಬರ್ತಿದವಲ್ಲ ಅವನಾದ್ರೂ ಕರ್ಸ್ಕೋಬೇಕು ಅವನ್ನ ನಾವು ಅರ್ಜಿ ಹಾಕಿದ್ದೀವಿ ನೋಡ್ಬೇಕು ಯಾವಾಗ ಬರ್ತದೆ ಗೊತ್ತಿಲ್ಲ ಅದನ್ನ ಬ್ಲಾಸ್ಟ್ ಆಗೋದೇನು ನಮ್ಮ ಕೈಯಲ್ಲೈತೆ ನಾವು ನೀಟಾಗಿ ಅಡಿಗೆ ಅಡುಗೆ ಮಾಡಿ ಕೆಳಗಡೆ ಅದ ಕಿರಿಕಿ ಇರ್ತೈತಲ್ಲ ಅದನ್ನು ಆಫ್ ಮಾಡಿದ್ರೆ ಏನೇನು ಆಗೋಲ್ಲ ಎದ್ರುಕೊಂಡ್ರು ಮತ್ತೆ ಜನದೆಲ್ಲ ಗ್ಯಾಸ್ ತಗೊಂಡು ನೋಡೋಲ್ಲ ನಾವು ತರಬೇಕಂತಿದ್ದೀವಿ ನೋಡಬೇಕು ನಾವು ತಗೋಬೇಕು ಪಾಪ ನಮ್ಮ ಗಂಗನೂ ಒಲೆ ಮೇಲೆ ಎಲ್ಲ ಮಾಡ್ತಾಳೆ ಏನು ಮಾಡದೇ ಇರೋ ಇರು ಅದು ಆದರೆ ಎಲ್ಲ ಒಲೆ ಮೇಲೆ ಮಾಡ್ತೇತಿ ಪಾಪ ತಗೋಬೇಕು ನಾವು ಈ ಸಲ ರಾಜು ಬಂದಾಗ ನೋಡೋಣ ಇಲ್ಲ ಫ್ರೀ ಗ್ಯಾಸಿಂದ ಆಗಿಲ್ಲ ಅಂತಂದ್ರೆ ಹೋಗಿ ಒಂದು ಅಂಗಡಿ ಎಲ್ಲ ಹೋಗಿ ಹೊಸ ತಗೊಂಡ್ ಬಂದ್ಬಿಡ್ತೀವಿ ಇಲ್ಲ ಅಕ್ಕ ನಮ್ಮ ಮತ್ತೆ ಗ್ಯಾಸಿಗೆ ದುಡ್ಡು ಅಂತ ಯೋಚನೆ ಮಾಡೋಕ್ಕಿಲ್ಲ ನನಗೆ ಇವಾಗ ಅರ್ಥ ಆಯ್ತು ಅದು ಟಿವಿಯಾಗೆಲ್ಲ ನಾವು ಮೊನ್ನೆ ಎಲ್ರೂ ಕೂತ್ಕೊಂಡು ಟಿವಿ ಲಾಸ್ಟ್ ಆಗಿ ಮನೆ ಮಂದಿ ಎಲ್ಲ ಸತ್ತೋದ್ರು ಅಂತೆಲ್ಲ ತೋರಿಸ್ತಿದ್ರು ಅದನ್ನೆಲ್ಲ ನೋಡತಿರ್ಬೋದು ಅದಕ್ಕೆ ತರ ಕೊಡ್ತಿಲ್ಲ ಅದು ಆದ್ರಹ ಅದಕ್ಕೇನು ಬರಲ್ಲ ನಾವು ಮಾಡ್ತಿವಲ್ಲ ನಮ್ಗೆ ಗೊತ್ತೈತೆ ಆದರೂ ತರಕ್ಕೆ ಬಿಡ್ತಿಲ್ಲ ಏನು ಮಾಡೋದು ಬಿಡೋಕೆ ಹೊಸ ಮನೆ ಕಟ್ಟಿಸ್ತಾ ಇದ್ದೀವಲ್ಲ ಅಲ್ಲಿ ತಂದರೆ ಆಯ್ತು ಹೌದು ಹೌದು ಎಲ್ಲೋ ವಾರ್ತೆ ಐತಿ ಮತ್ತೆ ಅದಕ್ಕೆ ಮೆನತಿರ್ಬೋದು ನೋಡಿರಿ ಆದರೆ ತಗೊಳ್ರಿ ಇಲ್ಲಾಂದ್ರೆ ಏನು ಗೊತ್ತಾ ಸರೋಜ ನಾವು ಒಲೆ ಮೇಲೆ ಮಾಡ್ಕೊಂಡು ತಿಂತೀವಲ್ಲ ಅದರಷ್ಟು ರುಚಿ ಬೇರೆ ಯಾವುದರಲ್ಲೂ ಬರಲ್ಲ ಇವಾಗ ಗ್ಯಾಸ್ ಮೇಲೆ ಏನು ಮಾಡ್ತೀವಲ್ಲ ಅದು ರುಚಿನೇ ಬರಲ್ಲ ಅಡುಗೆ ಏನು ಇವಾಗೆಲ್ಲ ಬಿಡು ಯಾರ ಮನೇಲಿ ನೋಡಿದ್ರು ಗ್ಯಾಸ್ ಇದಾವೆ ಆದರೂ ನನ್ನೊಂದು ಇದು ಹೇಳತ್ತೀನಿ ಒಲೆ ಮೇಲೆ ಮಾಡಿರೋ ಅಡುಗೆನೂ ರುಚಿ ಬರೋದು ಹೌದಕ್ಕ ನಾವು ಒಲೆ ಮೇಲೆ ಮಾಡ್ಕೊಂಡು ತಿನ್ನೋರು ಏನಂತೀವಿ ಗ್ಯಾಸ್ ಇದ್ರೆ ಗಡಗಡ ಅಡುಗೆ ಮಾಡಿ ಮುಗಿಸ್ಬೋದು ಅಂತ ಅಂತೀವಿ ಆದರೆ ಅವರು ಗ್ಯಾಸ್ ಮೇಲೆ ಮಾಡೋರಿಗೆ ಒಲೆ ಮೇಲೆ ಮಾಡ್ಕೊಂಡು ಅನಿಸ್ತೈತೆ ನಮ್ಮ ದೊಡ್ಡಪ್ಪನ ಮಗಳೊಬ್ಳು ಬೆಂಗಳೂರಾಗಿದ್ದಾಳಕ ಅವ್ರ ಮನೇಲಿ ಇದೈತೆ ಇದು ಇಲ್ಲ ಅನ್ನಂಗಿಲ್ಲ ನೋಡಕ್ಕ ಗಂಡ ನೌಕರಿಲ್ಲಿದ್ದಾನೆ ಎಲ್ಲ ಪ್ರತಿಯೊಂದು ಗ್ಯಾಸು ಗ್ಯಾಸ್ ಮೇಲೆ ಒಂದೇನೋ ಹಿಂಗೆ ಒಗೆ ಹೋಗಕ್ಕಂತೆ ನಮ್ಮ ಏನು ಕಿಡಿಗಿಗಳಿದ್ದಾವೆ ಅವ್ರು ಹೊಗೆ ಹೋಗೋಕ್ಕೂ ಮತ್ತು ಅವು ಎಲ್ಲ ಆರ್ ಸಿ ಸಿ ಮನೆ ಅಲ್ಲ ಹೊಗೆ ಹೋಗೋಕೆ ಒಂದು ಅಚ್ಚಿಮಿನಿ ಅಂಥದ್ದು ಮೇಲೆ ಹಾಕಿರ್ತಾರೆ ಅದನ್ನೆಲ್ಲ ಅಯ್ಯಪ್ಪ ನಾನು ಜನ್ಮದಲ್ಲೇ ನೋಡಿರ್ಲಿಲ್ಲಕ್ಕ ಅಂತ ಮನೆನ ಆ ಥರ ಮನೆ ನಾವು ಯಾವಾಗ ಕಟ್ಟಿಸ್ಬೇಕು ಎಷ್ಟು ನಾವು ಜನ್ಮ ಪೂರ್ತಿ ದುಡಿದ್ರು ಆ ಥರ ಮನೆ ಕಟ್ಸೋಕ್ಕಾಗಲ್ಲಕ್ಕ ಅಬ್ಬ ಅವ್ಳು ಹೇಳ್ತಿದ್ಲು ಏನು ಗ್ಯಾಸ್ ಮೇಲೆ ಅಡಿಗೆ ಬಿಡು ಒಲೆ ಮೇಲೆ ಚೆನ್ನಾಗಿ ಒಲೆ ಮೇಲೆ ಮಾಡಿರೋ ಅಡುಗೆನ ರುಚಿ ಬರ್ತೈತೆ ಅಂತ ಅವಳು ನನಗೆ ಇವಾಗ ನೆನ್ಪಾಯ್ತು ನೋಡಕ್ಕ ನಾವು ಒಲೆ ಮೇಲೆ ಮಾಡ್ಕೊಂಡು ತಿನ್ನೋದ ಭಾಳ ಬೆಸ್ಟ್ ಬಿಡಕ್ಕ ನೋಡು ನಾನು ಹೇಳಿಲ್ಲ ಹೌದಕ್ಕ ನಮ್ಗೇನು ಗ್ಯಾಸ್ ಬೇಕಂತಾನೆ ಏನಿಲ್ಲ ಬಿಡು ಒಲೆ ಮೇಲೆ ರೂಢಿ ಆಯ್ತಲ್ಲ ನಮ್ದು ಮಾಡ್ತೀವಿ ಏ ಅದೇನು ತಂದು ಕೊಟ್ಟರು ಕೊಟ್ಟಿಲ್ಲ ಅಂದರೂ ನಮ್ಗೆ ಏನು ಫರ್ಕ್ ಬೀಳಲ್ಲ ಮಾಡೋದಂತರೂ ಮಾಡಲೇಬೇಕಾ ಗ್ಯಾಸ್ ಬಂದರೆ ಏನು ಅಡುಗೆ ಮಾಡೋದೇನು ಕಡಿಮೆ ಆಗ್ತೈತೆ ಹಾಂ ಮಾಡೋದು ಮಾಡಲೇಬೇಕು ಅಯ್ಯೋ ನಾನ್ ನೋಡು ಅವಾಗಿಂದ ಮಾತಾಡ್ತಾ ನಿನ್ ಚಕ್ಲಿ ಹುರಕಿ ಹೋಳಿಗೆ ಎಲ್ಲ ಕೊಡೋದ ಬಿಟ್ಟು ನೀರು ಕೊಡ್ತೀನಿ ಅಯ್ಯವ್ ಬೇಡ ಯವ ಚಕ್ಲಿ ಹೋಳಿಗೆ ಏನು ಬೇಡ ನೋಡ್ರಿ ಪುಟ್ಟಿ ಗಟ್ಲೆ ಮಾಡಿ ಹಂಗ ತುಂಬಿಟ್ಟಿದೀವಿ ತಿನ್ನಕ ನಂಗೆ ಏನು ಬೇಡ ಒಂದ್ ಲೋಟ ಚಾಷ್ಟ ಕೊಡು ಹೋಗ್ತೀನಿ ಕರೆಂಟ್ ಬಂದಿದಾವೆ ನೋಡು ಬಂದಿಲ್ಲೇನೋ ಇನ್ನು ಕರೆಂಟ್ ಯಾವಾಗ ಯಾವಾಗ ಬರ್ತಾವೇನೋ ಇವು ಚಾಷ್ಟ ಸೋಸ್ ಕುಡಿಯೋದ್ ಹ್ಮ್ ಹೌದಕ್ಕ ಮಾಡಿರೋ ದಿನ ಅಷ್ಟ ಎಷ್ಟ್ ತಿಂತಾರೆನೋ ಅನ್ಬೇಕು ಹಂಗ ಮಾಡ್ತಾರೆ ತಿರ್ಗ ದಿನ ಹೋದ್ರೆ ನಂಗೆ ಬೇಡ ನಂಗೆ ಬೇಡ ಅಂತಾರೆ ಅದಕ್ಕೆ ಮುಂದಿನ ಸಲ ಮಾಡಬೇಕಾದ್ರೆ ಪುಟ್ಟಿಗಟ್ಲೆ ಮಾಡೋದೇ ಇಲ್ಲ ನಾನು ಒಂದು ಸ್ವಲ್ಪ ಸ್ವಲ್ಪ ಮಾಡಿಡ್ತೀನಿ ನೋಡಲ್ಲಿ ಗ್ಯಾಸ್ಗೆ ಕಟ್ಟೆ ಕೆಳಗೆ ಸಿಲ್ವರ್ ಡಬ್ಬಿ ಇಲ್ಲ ಅದರಲ್ಲಿ ಚಕ್ಲಿ ಹುರಕಿ ಹೋಳಿಗೆ ಶಂಕರ ಪೋಳಿ ಅವು ಇವು ಎಲ್ಲ ತುಂಬಿದಾವೆ ಅದರಲ್ಲಿ ಯಾರ್ಯಾರು ತಿನ್ನಲ್ಲ ನಾನು ಗಂಡು ಮಕ್ಕಳು ಅಲ್ಲಿಂದ ಬಂದ್ರೆ ಚಹಾ ಜೋಡಿ ಹಾಕ್ಕೊಡ್ತೀನಿ ಅದು ಆರಿಸ್ ತೊಗೋತಾರೆ ಅದರಲ್ಲಿ ಸಾಕು ತೊಗೊಂಡೋಗಿ ಸಾಕು ತೊಗೊಂಡೋಗ ಟೀ ಸೊಸ ಟೀ ಆಗೈತೆ ನಾನು ನೋಡಿ ಮಾತಾಡ್ಕೊಂತೆ ಟೀನೇ ಬರ್ತ್ಬಿಟ್ಟಿನಿ ಹೌದಯ ಒಲೆ ಮುಂದೆ ಕುಂತು ಎಣ್ಣೆ ವಾಸನೆ ಕುಡಿದು ಕುಡ್ದು ಕರ್ದಿರ್ತೇವಲ್ಲ ಅದಕ್ಕ ಮತ್ತೆ ಮತ್ತ ಗಿರಿಜಾ ಇತ್ತು ಸಕ್ಕರೆ ಕಡಿಮೆ ಇದ್ದೇ ಐತಲ್ಲಕ್ಕ ಇಲ್ಲ ಸರ್ಜಾ ಕರೆಕ್ಟ್ ಆಗ ಆಗತ್ತಲ್ಲ ಸೊಪ್ಪೇನ ಇರ್ಬೇಕು ನಮ್ಗ ಹಿಂಗಿದ್ರೂ ಕುಡಿಯಕಲ್ ನೋಡುವ ಸಿಹಿ ಕುಡೀತಿ ಇಲ್ಲ ಅನ್ಕೊಂಡು ಸ್ವಲ್ಪ ಸಕ್ಕರೆ ಹಾಕಿ ಚಹಾ ಮಾಡಿದ್ನವ ನಮ್ ಅತ್ತ ಸಿಹಿ ಸಿಹಿ ಸಪ್ಪೆ ಚಾ ಮಾಡಿದ್ರೆ ಕುಡಿಯೋದೇ ಇಲ್ಲ ಅದು ಇನ್ನೊಂದು ಎರಡು ಚಮಚ ಆದ್ರೂ ನೋಡಿ ಹಾಕೊಡುದ್ರ ಇಲ್ಲವ ನಮ್ ನಿಮ್ಗ ಇರ್ಬೇಕು ನೋಡಿ ಸಪ್ಪೆ ಇದ್ರ ಸಿಹಿ ಆದ್ರೀನ ಮುಸ್ರಿಗೆ ಆಗ್ಬಿಡ್ತೀನಿ ಟೀನ ಕುಡಿಯಲ್ಲ ನಮ್ಗೆ ಸಪ್ಪೆ ಇರ್ಬೇಕು ಏನಿದ್ರು ಗಿರ್ಜಾಕ ಅಲ್ಲಿ ನೋಡಿ ಕರೆಂಟ್ ಬಂದು ಹೌದಾ ಕರೆಂಟ್ ಬಂದು ಗಡ ಗಡ ಟೀ ಕುಡ್ದು ಹೋಗ್ತೀನಿ ಕರೆಂಟ್ ಇವಾಗ ಬಂದಿದವ ಜಲ್ದಿ ತಯ್ಯಾಲಕ ಸಾವಕಾಶ ಕುಡ್ದು ಗ್ಯಾರಂಟಿ ಇರಲ್ಲವ ಕರೆಂಟ್ ಇಂದ ನೋಡೋನ Snork!